ಪೊಲೀಸ್ ಫ್ಯಾಮಿಲಿಗೆ ನಮ್ಮ ಕುಟುಂಬಕ್ಕೆ ಇದು ವಿಶೇಷವಾಗಿ ಪ್ರೇಮಿಯರ ದರ್ಶನವನ್ನು ಮಾಡಿಸಿದಂಥ ನಾರಾಯಣ ಅವರಿಗೆ ಮತ್ತು ಕೆ ಡಾಕ್ಟರ್ ಕೆ ಮಂಜುನಾಥ್ ಮಂಜು ಮತ್ತು ರಮೇಶ್ ಅವರಿಗೆ ವಂದಿಸ್ತೇನೆ ಕಲಾವಿದರಾಗಿ ಅವರ ತುಡಿತ ಪೊಲೀಸ್ ಸಿಬ್ಬಂದಿ ಆರ್ಮಿ ದೇಶದ ಹೊರಗಡೆ ಸೈನಿಕರನ್ನ ಬಿಟ್ಟಿರೋದು ನಮಗೆ ಬೆನ್ನು ತೋರಿಸಿ ಶತ್ರುಗಳ ವಿರುದ್ಧ ಹೋರಾಡಿ ನಮ್ಮನ್ನ ಕಾಪಾಡಿದ್ದಾರೆ ಆದರೆ ದೇಶದ ಒಳಗಡೆ ಇರುವಂತ ಸಮಾಜಧಾರಿಗಳಿಗೆ ಅವರು ಎಷ್ಟು ಕಷ್ಟ ಪಡ್ತಾರೆ ಅಂತ ಹೇಳಿ ಕಲಾವಿದರು ಈ ವಸ್ತುವನ್ನು ತಗೊಂಡಿರೋದಕ್ಕೆ ನಾನು ಮೊದಲು ಅವರನ್ನ ಅಭಿನಂದಿಸುತ್ತೇನೆ ಯಾಕೆಂತ ಹೇಳಿದ್ರೆ ಸೋಶಿಯಲ್ ಮೀಡಿಯಾ ಒಂದು ಚಯಂತ ಮೀಡಿಯಾ ಹಿಂದೆ ಸುಮಾರು ಮೂವತ್ ನಲ್ವತ್ತು ವರ್ಷಗಳ ಹಿಂದೆ ಸೋಷಿಯಲ್ ಮೀಡಿಯಾ ಇಲ್ಲಿದ್ದಾಗ ಕ್ರೈಮ್ ಆಗ್ತಾ ಇತ್ತು ಕ್ರೈಮ್ ಆಗ್ತಿರ್ಲಿಲ್ಲ ಅಂತಲ್ಲ ಶ್ರೀರಾಮಚಂದ್ರನ ಕಾಲದಿಂದನೂ ಆಗ್ತಾ ಇತ್ತು ಆದ್ರೆ ಕ್ರೈಮ್ಗೆ ಆ ದೊಡ್ಡ ಮಟ್ಟದ ಕನೆಕ್ಷನ್ಸ್ ಇರಲಿಲ್ಲ ಆದ್ರೆ ಸೋಷಿಯಲ್ ಮೀಡಿಯಾ ಅಂತ ಬರುವಂತ ಈ ಜೆಂಟಿ ಇದೆಯಲ್ಲ ಎರಡು ಅಲ್ಲಿಗಿನ ಕತ್ತಿ ರೂಪದಲ್ಲಿ ಒಳ್ಳೇದು ಮಾಡ್ತು ಅಷ್ಟೇ ಕೆಟ್ಟದನ್ನು ಮಾಡೋದಕ್ಕೆ ಅವಕಾಶವನ್ನ ಯುವ ಜನತೆಗೆ ಕೊಡ್ತು ಇವತ್ತಿನ ದಿನ ನಮ್ಮ ಭಾರತ ದೇಶದ ಜಿ ಡಿ ಪಿ ಅತಿ ಎತ್ತರಕ್ಕೆ ಹೋಗಿರಬೇಕಾದ್ರೆ ಇದೇ ಸೋಷಿಯಲ್ ಮೀಡಿಯಾ ಕಾರಣ ಇದೇ ಐ ಟಿ ಬಿ ಟಿ ಇದೇ ವಾಟ್ಸಪ್ ಇದೇ ಫೇಸ್ಬುಕ್ ಎಲ್ಲದೂ ಕಾರಣ ಹಾಗೆಯೇ ಯುವ ಜನತೆ ಡ್ರಗ್ ಮಾಫಿಯಾ ಕೈಗೆ ಹಾಕೊಂಡಿದ್ದು ಸೆಕ್ಸ್ ಮಾಫಿಯಾ ಕೈಗೆ ಸಿಗಾಕೊಂಡಿದ್ದು ಮತ್ತು ಹತ್ತು ಹಲವಾರು ಸಮಸ್ಯೆಗಳು ಹೊಸದಾಗಿ ಬೃಹದಾಕಾರವಾಗಿ ಬೆಳೆಯೋದಕ್ಕೂ ಇದೇ ಸೋಷಿಯಲ್ ಮೀಡಿಯಾ ಕಾರಣ ಈ ಒಂದು ವಸ್ತುವನ್ನ ಎಳೆಯ ತೆಗೆದುಕೊಂಡು ಅದರಲ್ಲೂ ಅದ್ಭುತ ಕತೆಗಾರ ಅದನ್ನು ದೊಡ್ಡ ದೊಡ್ಡ ಮಟ್ಟದ ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಅಂತ ದೊಡ್ಡ ಮೇರು ನಟರನ್ನ ತನ್ನ ಡೈರೆಕ್ಷನ್ ನಲ್ಲೇ ಮಾಡಿದಂತಹ ಅದ್ಭುತವಾದಂತಹ ನಾರಾಯಣ ಅವರು ಇದ್ರದ ಒಂದು ಎಳೆಯನ್ನ ಇಟ್ಕೊಂಡೋಗಿ ಒಂದು ಮೆಸೇಜ್ ಕೊಟ್ಟಿದ್ದಾರೆ ಇದು ನಮ್ಮ ಪೊಲೀಸರಿಗೆ ಅತ್ಯಂತ ಸಹಾಯಕ ಯಾಕಾಗುತ್ತೆ ಅಂತ ಹೇಳಿದ್ರೆ ಪೊಲೀಸರು ಲಾ ಅಂಡ್ ಆರ್ಡರ್ ಮೈಂಟೈನ್ ಮಾಡೋದಕ್ಕೆ ಪೀಸ್ ಅಂಡ್ ಟ್ರಾಂಕ್ವಿಲಿಟಿ ಮೈಂಟೇನ್ ಮಾಡೋದಕ್ಕೆ ಸಾರ್ವಜನಿಕರು ಕೈ ಜೋಡಿಸಿದಾಗ ಮಾತ್ರ ಅದು ಅತ್ಯುತ್ತಮವಾಗಿ ನೋಡಿ ಬರುತ್ತೆ ಅದು ಸಲ್ಯೂಷನ್ ಸಿಗೋದಕ್ಕೆ ಸಾಧ್ಯ ಆಗುತ್ತೆ ಆದ್ರೆ ಅವರು ಬಾರಿ ಕೆಲಸ ಮಾಡಿದ್ದಾರೆ ಏನು ಅಂತ ಹೇಳಿದ್ರೆ ಒಬ್ಬೊಬ್ಬ ವ್ಯಕ್ತಿ ಕೊಡೋದ್ರ ಬದಲು ಇಡೀ ಒಂದು ಚಿತ್ರತಂಡ ಪರ್ಟಿಕ್ಯುಲರ್ ಆಗಿ ದೇಶದ ಯುವ ಜನತೆಯ ಮನಸ್ಸಿನ ಆಳಕ್ಕೆ ಇಳಿಯೋದು ಸಿನಿಮಾ ಪ್ರಪಂಚ ಆ ಸಿನಿಮಾದ ಮೂಲಕ ತಮ್ಮ ಹೃದಯ ಮತ್ತು ಅವರ ಸಂಪೂರ್ಣ ಮೈಂಡ್ಗೆ ಎಂಟ್ರಿ ಆಗುವಂತ ಒಂದು ವಿಚಾರವನ್ನ ನಾರಾಯಣ ಅವರು ಅದ್ಭುತವಾಗಿ ಸೃಷ್ಟಿ ಮಾಡಿದ್ದಾರೆ ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಹೆಣ್ಣು ಮಕ್ಕಳನ್ನ ಯಾವ ರೂಪದಲ್ಲಿ ಎನ್ ಮಾಸ್ ಈ ಕ್ರೈಮನ್ನ ಸೈಬರ್ ಕ್ರೈಮ್ ಮೂಲಕ ಸೋಷಿಯಲ್ ಮೀಡಿಯಾ ಮೂಲಕ ಅವರಿಗೆ ಗೊತ್ತಾಗದ ರೂಪದಲ್ಲಿ ಅವರ ಮನಸ್ಸಿನ ಭಾವನೆಗಳೊಂದಿಗೆ ಆಡಿ ಯಾವ ರೂಪದಲ್ಲಿ ಇಂಡಿವಿಜುವಲ್ ಆಗಿ ಒಬ್ಬೊಬ್ಬರಿಗೂ ಗೊತ್ತಾಗೋದಿಲ್ಲ ಯಾರು ಕಷ್ಟಪಡ್ತಿದ್ದಾರೆ ಯಾವ ಹೆಣ್ಮಗಳು ಕಷ್ಟಪಡ್ತಿದ್ದಾರೆ ಅನ್ನೋದು ಗೊತ್ತಾಗೋದಿಲ್ಲ ಅಂತಹ ಒಂದು ವಿಚಾರವನ್ನ ತುಂಬಾ ಚೆನ್ನಾಗಿ ಯಾಕಂದ್ರೆ ಈ ಪಿಕ್ಚರ್ ಅನ್ನ ಹಳ್ಳಿಗಳಲ್ಲಿ ನೋಡ್ತಾರೆ ಅವರುಗಳಿಗೆ ಎಷ್ಟೋ ಜನಕ್ಕೆ ಟೆಕ್ನಿಕಲಿ ಪರ್ಫೆಕ್ಟ್ ಇರೋದಿಲ್ಲ ಸೇಬಲ್ ಕೈನಲ್ಲಿ ಹೇಗೆ ಅವರು ಹ್ಯಾಕ್ ಮಾಡ್ತಾರೆ ಏನ್ ಮಾಡ್ತಾರೆ ಅಂತ ಹೇಳಿ ಅಟ್ಲೀಸ್ಟ್ ಆ ತಂದೆ ತಾಯಿಯಾದರು ತಮ್ಮ ಮಕ್ಕಳನ್ನ ಹೆಣ್ಮಕ್ಳನ್ನ ಈ ದೊಡ್ಡ ದೊಡ್ಡ ನಗರಗಳಿಗೆ ಮೈಸೂರು ಬೆಂಗಳೂರು ಮಂಗಳೂರು ಈ ತರ ಕಳಿಸಿರುವಂತಹ ಸಂದರ್ಭದಲ್ಲಿ ಕನಿಷ್ಠ ಅವರ ಮೊಬೈಲ್ ಫೋನ್ ಅಲ್ಲಿ ಏನ್ ನಡೀತಾ ಇದೆ ಹೇಗೆ ನನ್ನ ಮಗಳು ಬಿಹೇವ್ ಮಾಡ್ತಿದ್ದಾಳೆ ಏನ್ ವಿಚಾರ ಅಂತ ಹೇಳಿ ಅವ್ರಿಗೂ ಸಹ ಹೋಗುತ್ತೆ ಈ ಸಿನಿಮಾ ಮಾಧ್ಯಮದ ಮೂಲಕ ಯಾವುದು ಟೆಕ್ನಿಕಲಿ ಹೇಳೋದಕ್ಕೆ ಸಾಧ್ಯ ಇಲ್ವೋ ಪೊಲೀಸರಿಗೂ ಕೆಲವು ಸಂದರ್ಭದಲ್ಲಿ ಕಷ್ಟ ಆಗುತ್ತೋ ಅದನ್ನ ಮನೆ ಮನೆಯಲ್ಲಿ ಅವರವರ ಮನೆಯಲ್ಲೇ ಕುಳಿತುಕೊಂಡು ನೋಡುವಂತಹ ಅದ್ಭುತವಾದಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ ಇದು ಪೊಲೀಸರಿಗೆ ಕೈ ಜೋಡಿಸಿದ್ದಾರೆ ಅವರು ಈ ಕ್ರೈಮ್ ಅನ್ನ ರೆಡ್ಯೂಸ್ ಮಾಡೋದಕ್ಕೆ ಅವರು ಕೈ ಜೋಡಿಸಿದ್ದಾರೆ ಅದಕ್ಕಾಗಿ ಹಣ ಹಾಕಿದಂತ ಕೆ ಮಂಜುನಾಥ್ ಮತ್ತು ರಮೇಶ್ ಯಾದವ್ ಅದಕ್ಕೆ ಮೂರ್ತಿ ರೂಪ ಕೊಟ್ಟಂತ ಕಥೆಯನ್ನ ಬೆಳೆಸಿದಂತಹ ಅದ್ಭುತವಾದಂತಹ ಕಲೆಗಾರ ಅವರಿಗೆ ಮತ್ತು ಈ ಸಿನಿಮಾದ ಹಿಂದೆ ಇರುವಂತ ಇಡೀ ಕುಟುಂಬಗಳಿಗೆ ನಮ್ಮ ಪೊಲೀಸ್ ಕುಟುಂಬದಿಂದ ಅಭಾರಿಗಳು ನಿಮಗೆ ವಂದನೆಗಳು ಕೆ ಜಿ ಎಫ್ ಇದು ಎಲ್ಲ ಆ ಥರದಲ್ಲಿ ದೊಡ್ಡದಾಗ ಆಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ ಆದ್ರೆ ಇದು ಆದ್ರೆ ನಮ್ಮ ಪೊಲೀಸರಿಗಂತೂ ಒಳ್ಳೆಯದಾಗುತ್ತೆ ಒಳ್ಳೇದಾಗುತ್ತೆ ಅನ್ನೋದು ಗೊತ್ತು ಅದರಲ್ಲಿ ಹೊಡಿ ಬಡಿ ರಥ ಜಸ್ಟ್ ನೋಡಿದೀವಿ ಆದ್ರೆ ಇದರಲ್ಲಿ ಒಂದು ಮೆಸೇಜ್ ಅನ್ನ ನೋಡಿದಿವಿ ಮಂಜುನಾಥ್ ಬಾಬು ಹೇಳದಾಗೆ ಇದು ಹೆಚ್ಚಿನ ಜನಗಳಲ್ಲಿ ತಲುಪಲಿ ತಲುಪಿ ಅದರಿಂದ ಸದುಪಯೋಗ ಪಡ್ಕೊಳ್ಳಿ ಈ ಪಿಕ್ಚರ್ ಯಾವಾಗ ಸಾರ್ಥಕ ಆಗುತ್ತೆ ಈ ಮೂರು ಜನಕ್ಕೆ ಅಂತ ಹೇಳಿದ್ರೆ ಯಾವಾಗ ಹೆಣ್ಣು ಮಕ್ಕಳು ತಾವು ಮಾಡುವ ತಪ್ಪುಗಳನ್ನ ಅರಿತು ತಮ್ಮ ಎಚ್ಚರಿಕೆಯಲ್ಲಿ ತಾವಿರ್ತಾರೋ ಇವರ ಬಂಡವಾಳಕ್ಕೆ ಲಾಭ ಬಂತು ಅಂತ ಅದು ಒರಿಜಿನಲ್ ಲಾಭ ಬಂತು ಅಂತ ಹೇಳಿ ನಾನು ಕೂಡ ಭಾವಿಸ್ತೀನಿ ಅಂತ ಹೇಳ್ತಾ ಈ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಕ್ಕೆ ನಮಗೆ ಪ್ರೀಮಿಯರ್ ಶೋ ಕೊಟ್ಟಿದ್ದಕ್ಕಾಗಿ ಇದು ಬಹುಶಃ ಈ ಇಪ್ಪತ್ತೈದು ವರ್ಷದಲ್ಲಿ ಮೊದಲ ಪಿಕ್ಚರ್ ನಾನು ಥಿಯೇಟ್ರಿಗೆ ಹೋಗೇ ಇಲ್ಲ ಯಾಕಂತಂದ್ರೆ ಪೊಲೀಸ್ ಆದಾಗಿಂದ ಥಿಯೇಟ್ರಿಗೆ ಹೋಗೋ ಅವಕಾಶನೇ ಸಿಕ್ಕಿಲಿಲ್ಲ ನನಗೆ ಸೊ ಹಾಗಾಗಿ ಇದು ಪ್ರಪ್ರಥಮ ಪಿಕ್ಚರು ಇದು ಒಳ್ಳೆ ಪಿಕ್ಚರ್ ನೋಡಿದ್ದೀನಿ ಅಂತ ನನಗೆ ಸಂತೋಷ ಆಗಿದೆ ನಾರಾಯಣ ಅವರಿಗೆ ಮತ್ತು ರಮೇಶ್ ಮಂಜು ಅವರಿಗೆ ಶುಭವಾಗಲಿ ಥ್ಯಾಂಕ್ ಯು ನಮ್ಮ ಪೊಲೀಸ್ ಅಧಿಕಾರಿಗಳು ಭಾರತ ಸಿನಿಮಾ ಮಾಡಿ ಅವರು ಉದಯಪುರ್ಗೆ ಇರಬೇಕಂದ್ರೆ ಟೈಮ್ ಇರಲ್ಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಾರ್ವಜನಿಕ ಸೇವೆ ಜೀವನ ಉಳಿಬಿಟ್ಟಿರ್ತಾರೆ ನಾವು ಅಂದ್ಕೋತೀವಿ ಇಷ್ಟು ಜನ ಕಿಟ್ ನೋ ಕಾಯ್ತಾ ಅವ್ರ ನೆಮ್ಮದಿ ಇರೋಕ್ಕೆ ಸಾಧ್ಯನಿಲ್ಲ ಇಲ್ಲ ಅದೇ ಪೊಲೀಸ್ಗಳು ಅಂಥ ಕೆಲಸಗಳನ್ನ ಬಿಟ್ಟು ಜನಗಳು ಸೇವೆ ಮಾಡ್ತಾರೆ ಇವರಿಗೆಲ್ಲ ನಿಜವಾಗಲೂ ಆ್ಯಕ್ಸಾಪ್ಟ್ ಹೇಳ್ಬೇಕು ನಮ್ಮ ಕರ್ನಾಟಕ ಪೊಲೀಸ್ಗೆ ಯಾಕಂದರೆ ಅಂಥ ಸೇವೆ ಮಾಡ್ತಾರೆ ಅಂತವ್ರು ಬಂದು ಸಿನಿಮಾ ವೀಕ್ಷಣೆ ಮಾಡಿ ಭಾರತ ಸಿನಿಮಾನ ಉದ್ಯೋಗ ಮಾಡ್ತಾರೆ ನಿಜವಾಗಿ ಈ ಥರ ಸಿನಿಮಾಗಳನ್ನ ನಾವು ಸಿನಿಮಾ ಮಾಡೋದು ದುಡ್ಡುಗೋಸ್ಕರಲ್ಲ ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಡಬೇಕು ಸಮಾಜ ಜನಗಳ್ ತಿಳ್ಕೋಬೇಕು ಇವತ್ತೆಲ್ಲ ಎಲ್ಲ ಅನ್ಕೊಂಡು ವಿದ್ಯೆ ಜಾಸ್ತಿ ಇದ್ದಾರೆ ಅದನ್ನು ತುಂಬ ಉಪಯೋಗ ಪಡ್ಕೊತಾರೆ ಅದನ್ನು ದುರುಪಯೋಗ ಪಡ್ಸೊಳ್ಳಿರ್ತೇನೆ ಅದರಿಂದ ಈ ಥರ ಸಮ ಈ ಭಾರತ ಸಿನಿಮಾದಲ್ಲಿ ಒಳ್ಳೆ ಮೆಸೇಜ್ ಕೊಟ್ಟು ನಿರ್ದೇಶಕರು ನಾವು ಬಂಡವಾಳ ಹಾಕಿರ್ಬೋದು ನಾವು ಬಂಡವಾಳ ಬರುತ್ತೇವೆ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿವಿ ನಿಜವಾಗ್ ನಮ್ಮ ಆರಕ್ಷಕರು ಪೊಲೀಸರು ರಕ್ಷಕಿದ್ದಾರೆಲ್ಲ ಅವರಷ್ಟು ಸೇವೆ ಮಾಡೋರು ಏನು ಹೇಳ್ತಾರೆ ದುಡ್ಡು ತಗೊಳ್ತಾರೆ ಅಂತ ಹೇಳೋಕೇನು ಈಸಿ ಅವ್ರ ಕಷ್ಟ ಅವ್ರ ಒಬ್ಬರಿಗೆ ಗೊತ್ತಿರ್ತದೆ ನಿಜವಾಗ್ ನಿಮಗೆ ನಾವು ನಿಜವಾಗ್ಲು ಸರ್ ನಾವು ಹಬ್ಬದ ಟೀಮ್ ನೋಡಿದ್ರೆ ನಿಮ್ಮೆಲ್ಲರೂ ನಾವು ಅಬ್ಬಾರಿ ಚಿರೋಣಿ ಆಗಿರ್ತೀವಿ ಥ್ಯಾಂಕ್ ಯು ಧನ್ಯವಾದಗಳು